ನಮಸ್ಕಾರ ಕರ್ನಾಟಕ. ಈ ನಮ್ಮ ರಾಜ್ಯದಲ್ಲಿ ಇಡೀ ದೇಶದ ಬೆನ್ನೆಲುಬು ಆಗಿರ್ತಕ್ಕಂಥ ರೈತನಿಗಾಗಿ, ರೈತನಿಗೆ ನೀರು ಕೊಡುವುದಕ್ಕಾಗಿ, ರೈತನ ಏಳಿಗೆಗಾಗಿ, ಅಭಿವೃದ್ಧಿಗಾಗಿ ಇಟ್ಟಿರ್ತಕ್ಕಂಥ ಹಣದ ಉಪಯೋಗ ಯಾವ ಯಾವ ಥರನಾಗಿ ಅಧಿಕಾರಿಗಳು ಆಳುವವರು ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದು ಒಂದು ವಿಷಯವನ್ನು ನಾನೀಗ ತಮ್ಮೆದುರಿಗೆ ತರ್ತಾ ಇದ್ದೇನೆ. ಏನಪ್ಪ ಅಂದರೆ, the great Karnataka ನೀರಾವರಿ ನಿಗಮ limited, a government of Karnataka enterprises ಅಂತೇಳಿ ದೊಡ್ಡದಾಗಿ ಹೆಸರಿಟ್ಕೊಂಡಿದ್ದಾರೆ. ಇಟ್ಕೊಂಡಿದ್ದ ತಪ್ಪೇನಲ್ಲ. ಆ ಒಂದು ನಿಗಮ ಬಹಳ ಸ್ವಚ್ಛಂದವಾಗಿ ಕಾನೂನುಗಳನ್ನು ಮಾಡ್ತಾ, ಪ್ರಾಜೆಕ್ಟ್ಗಳನ್ನು ಮಾಡ್ತಾ, ಅದಕ್ಕೆ ಹಣವನ್ನು ಮೀಸಲಿರಿಸಿ ಬಹಳ ಸುಭದ್ರವಾಗಿರ್ತಕ್ಕಂಥ ಗೈಡ್ಲೈನ್ಸ್ಗಳನ್ನು ಕೊಟ್ಟಿರ್ತಾರೆ ಆ ಟೆಂಡರ್ ಕರೆದಾಗ. ಅದೆಲ್ಲ ಮುಗಿದ ನಂತರ ಹಳ್ಳ ಹಿಡಿತದೆ. ಅದನ್ನು ನಿಮ್ಮ ಮುಂದೆ ನಾನು ಹೇಳ್ತೀನಿ, ನಿಮಗೆ ದೃಶ್ಯಾವಳಿಗಳಲ್ಲಿ ತೋರಿಸ್ತೀನಿ. ಏನಪ್ಪ ಇದು? ಇದು ಕೆ ಎನ್ ಎನ್ ಎಲ್ ಏನಿದೆ, ಈ ನಿಗಮದ ಭೀಮಾ ಏತ ನೀರಾವರಿ ವಿಭಾಗದಲ್ಲಿ ಒಂದು ಕಾಮಗಾರಿಯನ್ನು ಟೆಂಡರ್ ಕರೆದರು. ಯಾವ ಕಾಮಗಾರಿ? ಅಫ್ಜಲ್ಪುರ್ ತಾಲೂಕಿನಲ್ಲಿ ಏಳು ಟ್ಯಾಂಕ್ಗಳನ್ನು ತುಂಬತಕ್ಕಂಥ ಒಂದು ಯೋಜನೆ ಅದು. ಈ ಯೋಜನೆಗೆ ಸರಿಸುಮಾರು ಐವತ್ತು ಒಂದು ಕೋಟಿ ನಲವತ್ತು ಲಕ್ಷದ ತೊಂಬತ್ತು ಮೂರು ಸಾವಿರದ ಎಂಟುನೂರ ಒಂಬತ್ತು ರೂಪಾಯಿಗಳನ್ನು ನಿಗದಿಪಡಿಸಿದರು. ನಿಗದಿಪಡಿಸಿ ಕಾನೂನುಬದ್ಧವಾಗಿ ಟೆಂಡರ್ ಕರೆಯಲಾಯಿತು. ಅದರಲ್ಲಿ ಇಬ್ಬರು ಗುತ್ತಿಗೆದಾರರು ಭಾಗವಹಿಸಿದರು. ಕಡಿಮೆ ದರ ಕೇಳಿದವರಿಗೆ ಟೆಂಡರ್ ಕೊಟ್ಟರು. ಈ ಟೆಂಡರ್ ವರ್ಕ್ ಆರ್ಡರ್ ಕೊಟ್ಟಿದ್ದು ದಿನಾಂಕ ಮೂರು ಮೂರು ಎರಡು ಸಾವಿರದ ಇಪ್ಪತ್ತೊಂದರಂದು. ಗ್ರೀನ್ ಸಿಗ್ನಲ್, ಗೋ ಹೆಡ್, ಕೆಲಸ ಮಾಡ್ರಿ ಅಂತೇಳಿ. ಈ ಕೆರೆ ತುಂಬತಕ್ಕಂಥ ಒಂದು ವಿಚಾರ ಇದು. ಈ ಕಾಮಗಾರಿಗೆ ಮಳೆಗಾಲ ಸಹಿತ ಹದಿನೆಂಟು ತಿಂಗಳುಗಳಲ್ಲಿ ಮುಗಿಸಬೇಕು ಅಂತಕ್ಕಂಥ ಒಂದು ಕರಾರದ ಮೇಲೆ ಕಾಮಗಾರಿ ಕೊಟ್ಬಿಟ್ರು. ಈ ಕಾಮಗಾರಿಯು ಎರಡು ಒಂಬತ್ತು ಎರಡು ಸಾವಿರದ ಇಪ್ಪತ್ತೆರಡರಂದು ಮುಕ್ತಾಯವಾಗಬೇಕು. ಇದು ಕಾನೂನು ಪ್ರಕಾರ ನಡೆದಂಥ ಒಂದು ನಡವಳಿಗಳು. ಈ ಕಾಮಗಾರಿ ಎರಡು ಸಾವಿರದ ಇಪ್ಪತ್ತೆರಡು ಸೆಪ್ಟೆಂಬರ್ದಲ್ಲಿ ಮುಗಿಬೇಕಾಗಿದ್ದು, ಇದು ಈಗ ಮೇ ಇಪ್ಪತ್ತ ನಾಲ್ಕು ಎರಡು ಸಾವಿರದ ಇಪ್ಪತ್ತೈದಾದರೂ ಇನ್ನೂ ಮುಗಿದಿಲ್ಲ. ಈ ಕಾಮಗಾರಿಯ ಜಾಕ್ವೆಲ್ ಮಾಡಿದ್ದನ್ನು ನೋಡಿದರೆ ನೀವು ಅಗಿದು ಕೂಡ ನೋಡ್ಬೋದು.
ಕೆಸರಿನಿಂದ ಏನು ಹಿಂದಕ್ಕೆ ಗಾಡಿ ಕಟ್ತಿದ್ರಲ್ಲ, ಆ ಟೈಪ್ ಜಾಕ್ವೆಲ್ ಕಾಮಗಾರಿ. ಹಡ್ಡಿ ನೋಡ್ರಿ, ಮಣ್ಣೂರಲ್ಲಿ ಒಂದು ಜಾಕ್ವೆಲ್ ಮಾಡ್ತಾ ಇದ್ದಾರೆ, ನೀವು ಅದನ್ನು ಕೆದರಿ ನೋಡಬಹುದು. ಅಷ್ಟು ಬಹುಶಃ ಅದು ಬಹಳ ದಿವಸ ತಾಳಂಗಿಲ್ಲ ಅಂತ ಜನ ಮಾತಾಡ್ತಾ ಇದ್ದಾರೆ. ಈ ಕಾಮಗಾರಿ ಮಾಡಬೇಕಾದ್ರೆ ಇವರ ಕಂಡೀಷನ್ ಅಂಡ್ ಟರ್ಮ್ಸ್ ಅಲ್ಲಿ ಏನಿದೆ, ಫೀಲ್ಡ್ ಲ್ಯಾಬ್ ಬೇಕು, ಅಂದರೆ ಸ್ಥಾನಿಕ ಪ್ರಯೋಗಾಲಯ ಬೇಕು, ಅಲ್ಲಿ ಮೊಬೈಲ್ ಲ್ಯಾಬು ಕೂಡ ಬೇಕು. ಇದು ಕಂಡೀಷನ್ ಇದ್ದಿದ್ದು, ನಾ ಹೇಳ್ತಾ ಇರೋದಲ್ಲ. ಇದಕ್ಕೆ ಒಬ್ಬರು ಪ್ರೊಜೆಕ್ಟ್ ಮ್ಯಾನೇಜರ್ ಬೇಕು. ಅವರ ಅರ್ಹತೆ ಏನೆಂದರೆ B E civil with minimum fifteen year experience ಇರ್ಬೇಕು ಅವರಿಗೆ. ನಮಗನಿಸ್ತದ ಅಲ್ಲಿ ಡ್ರೈವರ್ಗಳು ಒಬ್ಬ ಮುನಿಮ್ ಬಿಟ್ರೆ ಆ ಒಂದು ಸ್ಪಾಟ್ ಮೇಲೆ ನಮ್ಗೆ ಯಾರೂ ಕಾಣಿಸಿಲ್ಲ. ದಯವಿಟ್ಟು ಅಧಿಕಾರಿಗಳು ಪ್ರಚುರಪಡಿಸಬೇಕು, ಗೊತ್ತು ಮಾಡಬೇಕು ಯಾರ್ಯಾರಲ್ಲಿ ಕೆಲಸ ಮಾಡಿದ್ರು. ಇಷ್ಟು ಇಲ್ಲಿ ತನಕ ಇನ್ನೂ ಕಾಮಗಾರಿ ಆಗಿಲ್ಲ ಅಂದರೆ ಅಧಿಕಾರಿಗಳ ತಪ್ಪೋ, ಏನ ಆಳುವವರ ತಪ್ಪೋ, ಅಥವಾ ಗುತ್ತಿಗೆದಾರರ ತಪ್ಪೋ, ಅಥವಾ ಈ ರಾಜ್ಯದಲ್ಲಿ ಈ ಭೂಮಿಯಲ್ಲಿ ದುಡಿದು ಶ್ರಮವಹಿಸಿ ಬೆವರನ್ನ ಹರಿಸಿ ಜನರಿಗೆ ಆಹಾರ ಧಾನ್ಯ ಅನ್ನ ಉಣಿಸ್ತಕ್ಕಂಥ ರೈತರ ತಪ್ಪು? ನಾಚಿಕೆ ಆಗ್ಬೇಕು. ನಿಮ್ಮ ಮನೆ ಕೆಲಸ ಕೊಟ್ರೆ ಹಿಂಗ್ ಬಿಡ್ತೀರಪ್ಪ? ಆ ಅಭಿಯಂತರರುಗಳು. ಇನ್ನೊಂದು ಏನಾಗಿದೆ ಅಂದ್ರೆ, ಈ ಕೆ ಎನ್ ಎನ್ ಅಲ್ಲಿ ಟೈಮ್ ಎಕ್ಸ್ಟೆನ್ಷನ್ ಕೊಡೋದು ಒಂದು ಟೀಮೇ ಇದೆ ಅಂತೆ. ಎಷ್ಟು ಟೈಮ್ ಮೀರಿದ್ರು ಕೂಡ ಮತ್ತೆ ಅವರಿಗೆ ದಂಡ ಇಲ್ಲದನೆ ಕಾಲಾವಕಾಶ ವಿಸ್ತರಣೆ ಮಾಡ್ತಕ್ಕಂಥ ನಾಲಾಯಕರು ಕೂಡ ಅಲ್ಲಿದ್ದಾರೆ ಅಂತಕ್ಕಂಥ ಮಾತು ಕೇಳ್ಪಟ್ಟಿದ್ದೇನೆ. ಒಬ್ಬ ಚೀಫ್ ಇಂಜಿನಿಯರ್ ಲೆವೆಲ್ ಅಧಿಕಾರಿಗಳು ಕಳಕಳೆ ಇಲ್ಲದನೆ ಟೈಮ್ ಎಕ್ಸ್ಟೆನ್ಷನ್ ಎರಡೆರಡು ಸಾರಿ ಕೊಡ್ತೀರಿ ಅಂದ್ರ ನಾಚಿಕೆ ಆಗಲ್ವೇ? ಇದು ರೈತರ ಮಾತಿದು. ನೀವೇನ್ ಮಾಡ್ತಾ ಇದ್ದೀರಿ? ನೀವೇನೇ ಮಾಡಿದರು ರೈತರಿಗೆ ಅನ್ಯಾಯ ಮಾಡಿದರೆ ನಿಮಗೆ ಯಾವ ಕಾಲಕ್ಕೂ ಸುಖ ಸಿಗುವುದಿಲ್ಲ. ನಾಲಾಯಕ್ತನ ಅಂತಕ್ಕಂಥ ಮಾತು ಈ ಈ ಸಂದರ್ಭದಲ್ಲಿ ಹೇಳಬೇಕಾಗ್ತದೆ. ಸುಮಾರು ಐವತ್ತೊಂದು ಕೋಟಿ ಐವತ್ತೆರಡು ಕೋಟಿ ಹಣವನ್ನ ಖರ್ಚು ಮಾಡ್ತಾ ಇರುವಾಗ ಟೈಮ್ ಬಾಂಡಲ್ಲಿ ಯಾಕೆ ಕೆಲಸ ಮಾಡೋದಿಲ್ಲ? ಆಗ್ಲಿ, ಹೆಚ್ಚು ಕಡಿಮೆ ಎರಡು ತಿಂಗಳು ಮೂರು ತಿಂಗಳಾಗ್ಲಿ, ಎರಡೆರಡು ಮೂರು ಮೂರು ವರ್ಷಗಟ್ಲೆ ನೀವು ಅದನ್ನ ಎಕ್ಸ್ಟೆನ್ಷನ್ ಕೊಟ್ಕೋತ ಹೋಗ್ತೀರಿ, ಮತ್ತೆ ಯಾರ್ಯಾರೋ ಬಂದು ಕೆಲಸ ಮಾಡ್ತಾರೆ, ನಾಚಿಕೆ ಆಗಲ್ಲ? ತೋರಿಸ್ರಿ ನಿಮ್ ಜಿ ಪಿ ಎಸ್ ಫೋಟೋಗಳು. ಎಟ್ಟೆಟ್ಟು ಇಂಜಿನಿಯರ್ಗಳು ಹೋಗಿ ಅಲ್ಲಿ ನೋಡಿರಿ, ಎಷ್ಟೆಷ್ಟು ಟೆಸ್ಟ್ ಮಾಡ್ರಿ. ಲ್ಯಾಬ್ ಇದೇನ ಅಲ್ಲಿ? ಪ್ರಾಜೆಕ್ಟ್ ಮ್ಯಾನೇಜರ್ ಇದ್ದಾರಾ? ಹಾ, ಕೀ ಪರ್ಸನ್ ಸಿವಿಲ್ ಇಂಜಿನಿಯರ್ ಇದ್ದಾರಾ?
ಏನ್ರಿ ಈ ಎಲ್ಲ ನನಗ ಒಂದು ಕೇಳ್ಪಟ್ಟಿದ್ದೀನಿ, ನನಗೇನು ಗೊತ್ತಿಲ್ಲ, ಇದನ್ನು ತನಿಖೆ ಮಾಡಬೇಕು. ಈ ಎಲ್ಲ ಪ್ರಾಜೆಕ್ಟ್ ಮ್ಯಾನೇಜರು, ಕೀ ಪರ್ಸನ್ ಅಲ್ಲಿ ಇರ್ತಕ್ಕಂಥ ಕನಿಷ್ಠ ಒಂದು ಐದಾರು ಏಳು ಸ್ಟಾಫ್ಗಳನ್ನ ಈ ಒಂದು ಈ ಬಜೆಟ್ ಇದೆಯಲ್ಲ ಈಗ ಐವತ್ತೆರಡು ಕೋಟಿ ಸುಮಾರು, ಇದನ್ನು ಹೆಚ್ಚಿಸ್ಲಿಕ್ಕೆ ಇದನ್ನೆಲ್ಲ ಮಾಡ್ತಾರೆ ಅಂತಕ್ಕಂಥ ಮಾತು ಕೇಳ್ಪಟ್ಟಿದ್ದೇನೆ. ಇವತ್ತು ನಿಂಬಲ್ಲಿ ಏನಾದ್ರೆ ಮನುಷ್ಯತ್ವವಿದ್ರೆ, ನೀವೇನಾದ್ರೂ ಅನ್ನ ತಿಂತಿದ್ರೆ ಆ ಮಣ್ಣೂರಲ್ಲಿ ನಡೆದಿರ್ತಕ್ಕಂಥ ಜಾಕ್ವೆಲ್ ಕಾಮಗಾರಿಯನ್ನ ಅಗಿದು ನೋಡ್ರಿ ಅಂತ ರೈತರು ಹೇಳ್ತಾ ಇದ್ದಾರೆ. ಅಗಿದು ನೋಡಿ ಕಾಲಂಗಳೆಲ್ಲ ಏನಾಗಿವೆ ಅಲ್ಲಿ, ಈಗೂ ಮಾಡ್ತಾ ಇದ್ದಾರೆ. ಎಂತ ಬೇಜವಾಬ್ದಾರಿ ಅಂತಕ್ಕಂಥ ತೋರಿಸ್ತೀನಿ ನಿಮ್ಗೆ ದೃಶ್ಯಾವಳಿಗಳಲ್ಲಿ. ಯಾರು ಇರುವುದಿಲ್ಲ, ಬೈಂಡಿಂಗ್ ಮಾಡೋರು ಇರ್ತಾರೆ, ಸೆಂಟ್ರಿಂಗ್ ಮಾಡೋರು ಇರ್ತಾರೆ. ಇಂಜಿನಿಯರ್ಸ್ ಎದಕ್ ಬೇಕಿಲ್ಲಿ? ಪ್ರಾಜೆಕ್ಟ್ ಮ್ಯಾನೇಜರ್ ಯಾರಿಲ್ಲಿ? ಕೀ ಪರ್ಸನ್ ಇಂಜಿನಿಯರ್ ಯಾರು? ಹ್ಮ್ ಅದಕ್ಕೆ ದಯವಿಟ್ಟು ಇವತ್ತು ನಾನು ಅಲ್ಲಿ ಅಫ್ಜಲ್ಪುರ್ ಶಾಸಕರಾಗ್ಲಿ, ಸಂಬಂಧಪಟ್ಟ ಸಚಿವರಾಗ್ಲಿ, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾಗಲಿ ಅಲ್ಲಿ ವಿಸಿಟ್ ಮಾಡಬೇಕು. ಈ ಒಂದು ಜಾಕ್ವೆಲ್, ಇದು ಒಂದೇ ಜಾಕ್ವೆಲ್ ಸಾಕು, ಇದನ್ನು ತನಿಖೆ ಮಾಡಬೇಕು ಅಂತಕ್ಕಂಥ ಒಂದು ಆಗ್ರಹ ಆ ಭಾಗದ ರೈತರದಾಗಿರ್ತದೆ. ಈ ಒಂದು ಜಿಲ್ಲೆ ಜಿಲ್ಲಾ ಉಸ್ತುವಾರಿ ಸಚಿವರು ಇದನ್ನು ಮಾಡ್ತಾರೆ ಅಂತಕ್ಕಂಥ ಮಾತನ್ನ ನಾನು ಈ ಮುಖಾಂತರ ಹೇಳ್ತೇನೆ.